ಇವಾಗಲೇ ಹೇಳ್ತೀನಿ, ಚಂದ್ರನ್ನ ಯಾರು ನೋಡಬೇಡ್ರಿ.
ಯಾಕಜ್ಜಿ ಗಣೇಶ ಹಬ್ಬದ ದಿವಸ ಚಂದ್ರನ್ ನೋಡ್ಬಾರ್ದು? ಏನು ಏನಾಗ್ತದೆ ಅಜ್ಜಿ?
ಗಣೇಶ ಶಾಪ ಕೊಟ್ಟಿರೋದು. ಗಣೇಶನ ನೋಡಿ ಚಂದ್ರ ನಗ್ತಾನೆ. ಆವಾಗ ನನ್ನ ಹಬ್ಬದ ದಿವಸ ನಿನಗೆ ನಿನ್ನನ್ನು ಯಾರು ನೋಡ್ತಾರೋ ಅವ್ರಿಗೆ ಅಪವಾದ ಬರಲಿ ಅಂತನ್ಬಿಟ್ಟು ಶಾಪ ಕೊಡ್ತಾನೆ. ನೀನು ಚೆನ್ನಾಗಿದ್ಯಾ ಅಂತನ್ಬಿಟ್ಟು ತಾನೇ ನಿನಗೆ ಅಹಂಕಾರ ಅಂತನ್ಬಿಟ್ಟಂತ.
ಅಜ್ಜಿ, ನೀನ್ ಎಂದನ ನೋಡಿ ನಿನ್ಗೆ ಯಾವತ್ತನ ಅಪವಾದ ಬಂದೈತೆ?
ಏ, ನಾನು ನೋಡಿಲ್ಲಪ್ಪ ಸ್ವಾಮಿ.
ಹ್ಞೂ, ನಾನು ಹೋದ ವರ್ಷ ನೋಡಿದ್ದೆ ಚಂದ್ರನ್ನ. ಅದಕ್ಕೆ ಕಿರಣ ಕಳ್ಳ, ದುಡ್ಡು ಕತ್ಕೊಂಡಿಲ್ಲ ಅಂದ್ರೆ ಕಳ್ಳ ಅಂತ ಹೆಸರು ಹೊತ್ಕೊಂಡಿಲ್ಲ ನಾನು. ಹ್ಞೂನೋ, ನಿಜ ಕಣೋ. ನಾನು ಚಂದ್ರನ್ ನೋಡಲ್ಲ, ನೀನು ಚಂದ್ರನ್ ನೋಡ್ಬೇಡ. ಆರು ಗಂಟೆಗೆ ಮನೆಗೆ ಸೇರ್ಕೊಂಡ್ಬಿಡು ಒಳಕ್ಕೆ. ಯಾವುದೇ ಕಾರಣಕ್ಕೂ ಕತ್ತೆತ್ತಿ ಮ್ಯಾಕ್ ನೋಡ್ಬೇಡ ಹೆಂಗ? ಅದೇ ಅಜ್ಜಿ, ಭಾದ್ರಪದ ಶುಕ್ರದ ಚೌತಿಯಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು ಅಂತ ಐತಲ್ಲ ಹಾಡು, ಅದಾಗೆ ಆ, ಅದೇ ಕೃಷ್ಣ ಆ, ಚಂದ್ರನ್ ನೋಡೈತೆ ಅಂತನ್ಬಿಟ್ಟು ಶಮಂತಕ ಮಣಿನ ಕದ್ದೈತೆ ಅಂತನ್ಬಿಟ್ಟು ಅಪವಾದ ಹೊತ್ಕೊಂತಾನಲ್ಲ ಕೃಷ್ಣ, ಅದೇ ಅಲ್ಲನಜ್ಜಿ?
ಹ್ಞೂ ಪಾಪ, ನೋಡಿ ಎಷ್ಟೊಂದು ತಿಳ್ಕೊಂಡಿದೀಯ. ಏನು ಕಾರಣ ಇಲ್ದಲೆ ಹಿರಿಯರು ಹೇಳಲ್ಲ ಪಾಪ. ಹಿರಿಯರು ಹೇಳಿದ್ದೆಲ್ಲ ಅನುಭವಿಸಿನೇ ಹೇಳಿರ್ತಾರೆ, ಇದು ಹಿಂಗೆ ಆಗ್ತೈತೆ ಅಂತಂದು. ಈಗಿನರು ಯಾರು ಮಾತು ಕೇಳಲ್ಲ. ಇವಾಗಲ ಹುಡುಗರು ಅಷ್ಟೇ, ಏ ಏನೋ ಹೇಳ್ತಾರೆ ವಯಸ್ಸಾಗಿರೋರು ಅಂತಾರೆ.
ಅಜಾಯ್, ನಾನ್ ನಿನ್ ಮಾತು ಕೇಳಿಲ್ವೇ? ಎಂದಾನಾಗ್ಲಿ ಕೇಳ್ತೀನಿ ನಿನ್ ಮಾತ. ಅಜ್ಜಿ ಅಜ್ಜಿ, ಏನೋ ಒಂದ್ ಕೇಳ್ತೀನಿ, ಮಾಡ್ಕೊಡ್ತೀಯಾ?
ಏನಪ್ಪ ಬೇಕು ನಿನಗೆ?
ಹ್ಮ್, ಅದೇ ಕಣಜ್ಜಿ, ಆ, ಏನದು ಇದ್ ಮಾಡ್ಕೊಡಜ್ಜಿ.
ಯಾಕಲ್ಲ ಅದು ಬಾಯ್ ಬಿಟ್ಟು ಹೇಳ್ತೀಯ ಇಲ್ವಾ ನೋಡು.
ಹ್ಮ್, ಇದ್ ಮಾಡ್ಕೊಡು, ಇದ್ ಮಾಡ್ಕೊಡು ಅಂದ್ರೆ ನನಗೆ ಗೊತ್ತಾಗ್ತಿಲ್ಲ, ಇದು ಮಾಡ್ಕೊಡ್ ನಂಗೆ ಅಷ್ಟೇ, ನಾನು ತಿನ್ಬೇಕು.
ಇವಾಗ ನೀನು ಬಾಯ್ ಬಿಟ್ಟು ಹೇಳ್ತೀಯ, ಸುಮ್ಮನೆ ಹೋಗ್ತೀಯ. ನಿನಗೆ ಬೇಕಾಗಿರೋ ಹಬ್ಬದ ಅಡುಗೆ ಎಲ್ಲ ಮಾಡಿಕ್ಕಿದ್ದೀನಿ. ಆ, ಇನ್ನು ಏನು ಬೇಕು ನಿನಗೆ?
ಎಲ್ಲ ಮಾಡಿದ್ಯಾ, ಅದೊಂದು ಮಾಡಿಲ್ಲ ಅಲ್ಲಿ.
ಇದು ಒಳ್ಳೆ ಶನಕಾತಿ ನಿಂದು. ಯಾಕೆ ಹೇಳಲ್ಲ ಬಾಯ್ ಬಿಟ್ಟು?
ಅಜ್ಜಿ, ಅದು ಗಣೇಶಂಗೆ ಇಷ್ಟ ಕಣಜ್ಜಿ, ನನಗೆ ಮಾಡ್ಕೊಡಜ್ಜಿ.
ಈ ನನಗೇನೋ ನಿಂಗೆ ಸಿಟ್ಟು ಬರ್ಸ್ತೀರ, ಮಾಡ್ತೀನಿ ನಿನಗೆ.
ಪ್ಲೀಸ್ ಕಣಜ್ಜಿ, ಮಾಡ್ಕೊಡಜ್ಜಿ. ಅಯ್ಯಯ್ಯಮ್ಮ, ನನ್ ಕಣ್ಣಿಗೆ ಹಂಗೆ ಹೊಡಿಯೋದ? ಹಬ್ಬದ ದಿವಸ ಹೋಯ್ತಿಯಲ್ಲ ಅಜ್ಜಿ.
ಮತ್ತೀಗ ಸಿಟ್ಟು ಬರ್ತೈತಾ ಇಲ್ವಾ? ಇದು ಮಾಡ್ಕೊಡು, ಇದು ಮಾಡ್ಕೊಡು, ಗಣೇಶನ್ಗೆ ಇಷ್ಟ ಅಂತಂದ್ರೆ.
ನೋಡ್ದೆ, ನನ್ ಕೆನ್ನೆ ಕಡುಬು ಊದ್ಕೊಂಡಂಗ್ ಊದ್ಕಂತಲ್ಲಿ. ಆ, ಅಜ್ಜಿ ಗೊತ್ತಾತು, ನನಗೆ ಕಡುಬು ಮಾಡ್ಕೊಡು, ಕಡುಬು ಕಡುಬು ನನಗೆ ಹೆಸರು ಬರ್ಲಿಲ್ಲ, ನನಗೆ ಕಡುಬು ಮಾಡ್ಕೊಡು. ಅಲ್ಲ, ಹಬ್ಬದ ಕಡುಬು ತಿನ್ಬೇಕು ಅಂತಂದು ಕೆನ್ನೆಗೆ ವಹಿಸ್ಕೊಂಡೆ ಕಡುಬು ಅಂತ ಹೇಳ್ಬೇಕೆ? ಅಯ್ಯೋ ದೇವ್ರಿ! ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮೋರ್ ಚಿಂಟುಗೆ ಸಪೋರ್ಟ್ ಮಾಡಿ. ಬಾಯ್.
ಪಾಪ ಇವಾಗಲೇ ಹೇಳ್.